ಬೊಗಳ ನಾಯಿ ಕಚ್ಚಲ್ಲ, ಕಚ್ಚ ನಾಯಿ ಬೊಗಳಲ್ಲ. ರಾಜಕೀಯ ಮಾನ ಮರ್ಯಾದೆ ಅನ್ನೋದು ಏನಾದ್ರು ಇದ್ರ ಮೂರು ಬಾರಿ ಶಾಸಕ ಮೂರು ಬಾರಿ ಶಾಸಕ ಅನ್ನೋದು ಬರೀ ಮಾತಾಡೋದ್ರಲ್ಲ. ಲೆಕ್ಕದಲ್ಲಿ ಹೋಗಿ ಕಿಸಿಯೋ ಇಲ್ಲೇನ್ ಕಿಸಿತಿ ನನ್ನ ಮುಂದೆ ಅದದು ಬಿಟ್ಟು ಬೊಗಳ ವ್ಯಾಸಯ್ಯ ಒದ್ರೇ ಒದ್ರದ್ದು. ಹುಣಸೂರು ಮತಕ್ಷೇತ್ರಕ್ಕೆ ಬಂದ್ರೆ ಇದು ಅಭಿವೃದ್ಧಿ ಆಗಿಲ್ಲ, ಅಭಿವೃದ್ಧಿ ಆಗಿಲ್ಲ, ಯಾವುದೇ ರಾಜ್ಯದಲ್ಲಿ ಅಭಿವೃದ್ಧಿ ಇಲ್ಲ, ಬರೀ ಐದು ಗ್ಯಾರಂಟಿಗಳನ್ನ ಕೊಟ್ಟರು, ಜನರಿಗೆ ಅಭಿವೃದ್ಧಿ ಮಾಡೋಕ್ಕಾಗಿಲ್ಲ, ಅಭಿವೃದ್ಧಿ ಕೆಲಸಗಳು ನಡೆದಿಲ್ಲ ಅನ್ನೋ ಆರೋಪ ಕೆಲವಷ್ಟು ಸ್ಥಳೀಯ ನಾಯಕರು ಮಾಡ್ತಾ ಇದ್ದಾರೆ. ಅದಕ್ಕೆ ಹೇಳ್ತಾರೆ ಒಂದು ಮಾತು, ಬೊಗಳ ನಾಯಿ ಕಚ್ಚಲ್ಲ, ಕಚ್ಚ ನಾಯಿ ಬೊಗಳಲ್ಲ ಅಂತ. ಇವರು ಬೊಗಳದೆ ಬೊಗಳೇ ದಾಸರು ಇವರು. ಒಟ್ಟ ಭಾರತೀಯ ಜನತಾ ಪಕ್ಷದವರು ಏನಂದ್ರೆ ಬೊಗಳದ ಒಂದೇ ಒಂದು ಕರ್ತವ್ಯ. ಬಹಳಷ್ಟು ನಾಯಿ ಬೊಗಳಕತ್ಬಿಟ್ಟವು ಈಗ ನಮ್ಮ ತಾಲೂಕಿನಾಗ, ಸಣ್ಣ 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 ನಾಯಿ ಸರಿ ಚಲೋ ಮಾಡ್ಯಾವ. ಅಂದ್ರೆ ಅವರು ಯಾವ ಹಿರಿಯ ಹಿರಿಯ ನಾಯಿ ಏನ್ ಮಾಡುತ್ತ ಆ ತರ ಈ ಸಣ್ಣ ನಾಯಿನೂ ಬೊಗಳಾಕ ಚಲೋ ಮಾಡ್ಬಿಟ್ಟವು. ಏನೋ ಒಂದು ದೊಡ್ಡದು ಸಾಧನೆ ಮಾಡೋದಿರ್ತಾರ, ಏನು ಅಭಿವೃದ್ಧಿ ಮಾಡದೆ ಅಭಿವೃದ್ಧಿ ಮಾಡದೆ ಅಂತ ಹೇಳಿ ಹೇಳ್ತಾರಲ್ಲ. ನಾನು ಹಲವಾರು ಸಾರಿ ಅವ್ರಿಗೆ ಬಹಿರಂಗ ವೇದಿಕೆ ಕರೆದಿದ್ದೀನಿ. ಅವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಏನಾದ್ರು ಇದ್ರ, ಒಂದು ವೈಯಕ್ತಿಕ ಆತ್ಮ ಸಾಕ್ಷಿಯಾಗಿ ಅವ್ರಿಗೆ ಏನಾದ್ರು ಒಂದು ಇದ್ರ ಅವ್ರಿಗೆ ಇವತ್ತು ಕೂಡ ನಾನು ಸಿದ್ಧದಿನಿ. ಇನ್ನೂ ಮತ್ತೊಮ್ಮೆ ಆಹ್ವಾನ ಕೊಡ್ತೀನಿ ಅವ್ರಿಗೆ, ನಾನೇ ವೇದಿಕೆ ಆಗ್ತೀನಿ. ದಾಖಲೆ ಸಮೇತ ಈ ಕ್ಷೇತ್ರದಲ್ಲಿ ಬರಬೇಕು. ಮೂರು ಬಾರಿ ಶಾಸಕ ಮೂರು ಬಾರಿ ಶಾಸಕ ಅನ್ನೋದು ಬರೀ ಮಾತಾಡೋದ್ರಲ್ಲ, ಮೂರು ಬಾರಿ ಏನ್ ಮಾಡಿದಿ? ನಾನು ಒಂದು ಬಾರಿ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಇದ್ದಂತ ಶಾಸಕರಿದ್ದಂತ ಸಂದರ್ಭದಲ್ಲಿ ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಐದು ವರ್ಷ ಈ ರಾಜ್ಯದಲ್ಲಿ ಒಂದು ಕಪ್ಪು ಚುಕ್ಕಿಯಲ್ಲಿ ಆಡಳಿತವನ್ನು ಕೊಟ್ಟರು. ತಮಗೆಲ್ಲ ಗೊತ್ತಿರುವಂಥದ್ದು. ಈ ಮತಕ್ಷೇತ್ರದ ಎಷ್ಟು ಹಲವು ಅಭಿವೃದ್ಧಿ ಆಯ್ತು. ನೀರಾವರಿ ಆಗಿರ್ಬೋದು, ರಸ್ತೆಗಳಾಗಿರ್ಬೋದು, ಕುಡಿ ನೀರಿನ ಯೋಜನೆಗಳು. ಇಳಕಲ್ ನಗರಕ್ಕೆ ಇಪ್ಪತ್ನಾಲ್ಕು ತಾಸು ಕುಡಿ ನೀರು ಆಗಿದ್ದು ನಮ್ಮ ನನ್ನ ನಾನು ಶಾಸಕರಿದ್ದಾಗಲೇ ಎರಡ್ ಸಾವಿರದ ಹದಿಮೂರರಲ್ಲೇ ನಾನು ಯೋಜನೆಯನ್ನು ಪ್ರಾರಂಭ ಮಾಡಿದೆ. ಅದನ್ನೂ ನಾನೇ ಮಾಡೀನಿ ಅನ್ನೋದು, ನೀರಾವರಿನೂ ನಾನೇ ಮಾಡಿದೆ ಅನ್ನೋದು. ನಾನು ಅದಕ್ಕೆ ಹೇಳ್ತಿರ್ತೀನಿ ಅವರಿಗೆ ಪದೇ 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 ಪದೇ, ನೀವು ಎಲ್ಲಿ ಹುಟ್ಟಿದ್ರಿ, ಎಲ್ಲಿ ಎಲ್ಲಿಂತ್ರ ಬಂದ್ರಿ, ಮಾತು ಎತ್ತಿದ್ರೆ ನಾನು ಗೌಡ ಗೌಡ ಗೌಡ. ಮೊನ್ನೆ ಅವ್ರು ಒಪ್ಕೊಂಡ್ರಲ್ಲ, ಹೌದು ನಾನು ಲೆಕ್ಕೆಳ ಗೌಡ ಅಂತೇಳಿ. ಲೆಕ್ಕೆಳದಲ್ಲಿ ಹೋಗಿ ಕಿಸಿಯೋ ಇಲ್ಲೇನ್ ಕಿಸಿತಿ ನನ್ನ ಮುಂದೆ? ನಿನ್ ಕಿಸ್ರಿ ಇಲ್ಲಿ ಯಾರು ಕೇಳೋರು ಅದಾರ? ನೀನು ಒಪ್ಕೊಂಡು ಎಲ್ಲ ಹೋಗಿ ಕಿಸಿ ಅಲ್ಲಿ ಮನಿ ಸತೆ ಎಲ್ಲಿ ಮಾಡ್ಕೊಂಡ್ರೆ ಗೊತ್ತೈತೆ ನಿಮ್ಗೆ. ಅವರು ಮೈಸೂರು ತಾಲೂಕ್ನಾಗ ಅಲ್ಲೊಂದು ಮನಿ, ಆ ಅಲ್ಲಿ ವಸ್ತಿ ಅವ್ರದ್ದು ಇಲ್ಲಿ ಇರೋದಿಲ್ಲ ಅವರು. ಹೋಗಿ ನೋಡಿರ್ಬೇಕಾರೆ ಮನ್ಯಾಗ ಇರ್ತಾರಲ್ಲ. ಅದಕ್ಕೆ ಸುಮ್ಮನೆ ಮಾತಾಡುವಂಥದ್ದಲ್ಲ, ಏನ್ ಮಾಡಿದ್ರಿ ದಾಖಲೆ ಸಮೇತ ಬರ್ಬೇಕು. ಇವತ್ತು ನಾವು ಹೇಳ್ತೀವಿ, ನಾವು ಇವತ್ತು ದಾಖಲೆ ಹೇಳ್ತೀವಿ, ಏನು ಏನು ಈ ಹದಿನೈದು ತಿಂಗಳಲ್ಲಿ ಈ ಕ್ಷೇತ್ರಕ್ಕೆ ಏನೇನು ಮಾಡಿದೀನಿ ಅನ್ನೋದು ನಾನು ಬಿಚ್ಚಿಡ್ತೀನಿ. ಬರ್ರಿ ಕಂಟಿ ಸರ್ಕಲ್ ಎಸ್ ಆರ್ ಕಂಟಿಯವರ ವೃತ್ತಕ್ಕೆ ಬರ್ರಿ. ನಾನು ಎರಡು ವೇದಿಕೆ ಹಾಕಕ್ಕೆ ರೆಡಿ ಇದ್ದೀನಿ. ನೀವು ನಿಮ್ಮ ದಾಖಲೆಗಳನ್ನು ತಗೊಂಡು ಆ ಕಡೆ ಕುಂದಿರ್ಸಿ, ನಡಬರ್ಕ್ ಒಂದು ತಜ್ಞರ ತಂಡವನ್ನು ಕುಂದಿರ್ಸೋಣ, ಪರಿಶೀಲನೆ ಮಾಡಿ ಅವರು ನಮಗ ಯಾರು ಎಷ್ಟು ಕೆಲಸ ಮಾಡಿದಾರಂತ ಅವರೇ ಕೊಡ್ಲಿ ತೀರ್ಪು. ನಾವು ಒಂದ್ ಕಡೆ ಕುತ್ಕೊಂಡು ನಾವು ಹೇಳ್ತೀವಿ. ಅದನ್ನು ಬಿಟ್ಟು ಬೊಗಳ ವ್ಯಾಸಯ್ಯ ಒದ್ರೇ ಒದ್ರದ್ದು.
ಆಮೇಲೆ ನಾನು ಹೇಳ್ತೀನಿ ಪದೇ ಪದೇ ಗೋನ್ ನಿಂತಿಲ್ಲ ಅಂತೇಳಿ, ಗೋನ್ ನಿಂತೇ ಇಲ್ಲ. ಒಂದಿನ ಮಾತಾಡೋತ್ನಾಗ ಗೋನ್ ನಿಂತಿರಲ್ಲ, ಆ ಕಡೆ ಈ ಕಡೆ ಅಲ್ಲಾಡಿಸೋದು. ಇವು ಬಿಡು. ಅದಕ್ಕೆ ಹೇಳಿದ್ದು, ನೀನು ಶಾಲೆ ಆಗಿದ್ರ ನಾನು ಯಾಕೆ ದಡ್ಡ ಅಂತೀನಿ, ಶಾಲೆ ಆಗಿದ್ರೆ ಈ ಕ್ಷೇತ್ರ ಅಭಿವೃದ್ಧಿ ಮಾಡ್ತಿದ್ವಿ, ಈ ಜನರ ಮೇಲೆ ಕಳಕಳಿ ಇತ್ತು. ಮೂರು ಬಾರಿ ನನ್ನ ಗೆಲ್ಲಿಸ್ಬಿಟ್ರು ಈ ಕ್ಷೇತ್ರದವರು, ನಾನು ಕರ್ಕೊಂಡು ಬಂದ್ರು ಅಂತ. ನೀನ್ ಕರ್ಕೊಂಡ್ ಬಂದಿಲ್ಲ, ಓಡಿ ಬಂದಿ ಬಗಲಾ ಸೀರೆ ಇಟ್ಕೊಂಡು, ಬಗಲಾ ಸೀರೆ ಇಟ್ಕೊಂಡು ಓಡಿ ಬಂದಿ ಇಲ್ಲಿ. ಆಗೋದಕ್ಕೆ ನೀ ಹೆಂಗಾಗಿ ಶಾಸಕರು ನನಗೆ ಗೊತ್ತೈತಿ. ಎರಡ್ ಸಾವಿರ ಎಂಟರಿಂತ್ರ ನಾಲ್ಕರಿಂತ್ರ ಇಲ್ಲಿ ಕ್ಷೇತ್ರ ಇಲ್ಲಿ ಮೂರು ಬಾರಿ ಶಾಸಕ ಆಗಿರಲ್ಲ, ಹೆಂಗ ಆಗಿ ಅನ್ನೋದು ನನಗೆ ಗೊತ್ತದ. ನೀ ಪ್ರಾಮಾಣಿಕವಾಗಿ ಗೆದ್ದಿ ಅನ್ನೋದು ನಿನ್ನ ಆತ್ಮಸಾಕ್ಷಿ ಇದ್ರೆ ಮುಟ್ಕೊಂಡು ನೋಡು. ಕೆಲವಷ್ಟು ನಮ್ಮ ನಾಯಕರನ್ನ ಹಿಡ್ಕೊಂಡು ಅವ್ರನ್ನ ಹಿಡ್ಕೊಂಡು ಹಿಂಭಾಗದಿಂತ್ರ ಮಾಡಿ ರಾಜಕಾರಣದಲ್ಲಿ ತಂತ್ರ ಅಂತ ತಂತ್ರ ಇರ್ತಾವು, ಮಾಡಿರ್ಬೋದು. ಆದ್ರೆ ಮೂವತ್ತು ಸಾವಿರದಲ್ಲಿ ಗೆದ್ರ ಗಾಳಿಯಲ್ಲಿ ಗೆದ್ದ ಬಿಟ್ಟ, ಏನೋ ಗೆಲ್ಲಿಸ್ಬಿಟ್ರ. ಆ ಈ ಮಾತುಗಳು ಬಿಡು. ಸೋಲನ್ನು ಒಪ್ಕೊಂಡಿದೀಯ, ಒಪ್ಕೊಂಡ ಮೇಲೆ ಒಪ್ಕೊಂಡು ಕೂತ್ಕೊಳಕ್ ಕಲಿಬೇಕು. ಏನ್ ಅಭಿವೃದ್ಧಿ ಮಾಡಿಲ್ಲ ಮಾಡಿಲ್ಲ ಅಂತ ಹೇಳ್ತೇನೆ ಬಾ, ನಾನು ಹೇಳ್ತೀನಿ ಅಭಿವೃದ್ಧಿನ ಇವತ್ತು ಹೇಳ್ತೀನಿ ನಾನು. ಇವತ್ತು ನಮ್ಮ ಕ್ಷೇತ್ರಕ್ಕೆ ಇವತ್ತು ಏನು ಐದು ಗ್ಯಾರಂಟಿ, ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಅನ್ನಭಾಗ್ಯ, ಏನು ಶಕ್ತಿ ಯೋಜನೆ ಮತ್ತು ಯುವ ನಿಧಿಯಲ್ಲಿ ಎಷ್ಟೆಷ್ಟು ಫಲಾನುಭವಿಗಳಿಗೆ ಇವತ್ತು ನೇರವಾಗಿ ಅವ್ರ ಮನೆಗೆ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಮುಟ್ತಾ ಇದೆ. ಆ ಎಷ್ಟು ಮುಟ್ತಾ ಇದೆ ಇಲ್ಲಿ ನೋಡಿ. ಗೃಹಲಕ್ಷ್ಮಿಯಲ್ಲಿ ಮೂವತ್ತೇಳು ಸಾವಿರದ, ಇದು ಇಳಕಲ್ ತಾಲೂಕಿಂದ ಮೂವತ್ತೇಳು ಸಾವಿರದ ಒಂಬೈನೂರ ಹತ್ತೊಂಬತ್ತು ಫಲಾನುಭವಿಗಳು. ಹ್ಮ್ ಎಷ್ಟು ಇಲ್ಲಿವರೆಗೆ ನಾವು ಅವರಿಗೆ ದುಡ್ಡು ಒದಗಿದೆ ಅಂದ್ರೆ ಎಂಬತ್ಮೂರು ಕೋಟಿ ಎಂಬತ್ಮೂರು ಕೋಟಿ ನಲವತ್ತು ಲಕ್ಷದ ಅರವತ್ತು ನಾಲ್ಕು ಸಾವಿರ ಇಷ್ಟು ದುಡ್ಡು, ಎಂಬತ್ತು ಮೂರು ಕೋಟಿ ರೂಪಾಯಿ ಫಲಾನುಭವಿಗಳಿಗೆ ನೇರವಾಗಿ ಅಕೌಂಟಿಗೆ ಹೋಗಿದೆ. ಇದು ಕೇವಲ ಇಳಕಲ್ ತಾಲೂಕದ್ದು. ಇನ್ನು ಗೃಹ ಜ್ಯೋತಿ ಇಪ್ಪತ್ತೊಂಬತ್ತು ಸಾವಿರದ ಒಂದೂರ ಇಪ್ಪತ್ತೇಳು ಫಲಾನುಭವಿಗಳಿದ್ದಾರೆ, ಕುಟುಂಬಗಳು. ಮನೆಗೆ ಗೃಹ ಜ್ಯೋತಿ ಎರಡ್ನೂರು ಯೂನಿಟ್ ಫ್ರೀ ಆಗಿ ಕೊಡ್ತೀವಿ. ಅದಕ್ಕೆ ವೆಚ್ಚ ಎಷ್ಟು? ಹನ್ನೆರಡು ಕೋಟಿ ನಲವತ್ತೆಂಟು ಲಕ್ಷದ ಎಪ್ಪತ್ತೇಳು ಸಾವಿರದ ನಾಲ್ಕುನೂರ ಎಂಬತ್ತೊಂಬತ್ತು. ಇಷ್ಟು ಸರ್ಕಾರ ಇದನ್ನು ಭರ್ತಿ ಮಾಡುತ್ತೆ. ಇದೇನು ಹಂಗ ಪುಕ್ಷಟ್ಟಿ ಅಲ್ಲ, ಸರ್ಕಾರ ತುಂಬಕಲ್ಲ ದುಡ್ಡು ಆ ಇಲಾಖೆಗೆ, ಆ ಸಂಬಂಧಪಟ್ಟ ಎಸ್ಕಾಮ್ಗೆ. ಮತ್ತು ಅನ್ನಭಾಗ್ಯ ಇಳಕಲ್ ತಾಲೂಕಿನಲ್ಲಿರುವಂತಹ ಫಲಾನುಭವಿಗಳು ಮೂವತ್ತೊಂದು ಸಾವಿರದ ನಾಲ್ಕುನೂರ ತೊಂಬತ್ತು ಜನ ಹ್ಮ್ ಕುಟುಂಬಗಳು.
ಹ್ಮ್ ಇದಕ್ಕೆಷ್ಟು? ಇಪ್ಪತ್ತು ಕೋಟಿ ಮೂವತ್ತಾರು ಲಕ್ಷದ ಇಪ್ಪತ್ತಾರು ಸಾವಿರದ ನೂರ ಅರವತ್ತು ರೂಪಾಯಿ ಇದು ಅವರಿಗೆ ಆಗಿರುವಂತ ಹಾ ಐದು ಕೆಜಿ ಐದು ಕೆಜಿ ಅನುದಾನ ಇದು, ಬರೀ ಐದು ಕೆಜಿ ಅಕ್ಕಿ ಬೇರೆ.
ಬರೀ ಅನುದಾನ ಅದ ಐದು ಕೆಜಿ. ಅದ್ರ ಜೊತೆ ಐದು ನೂರ ಎಪ್ಪತ್ತು
ಇದು ಅವ್ರಿಗೆ ನೇರವಾಗಿ ಅಕೌಂಟಿಗೆ ಹಾಕ್ತಿರುವಂತ ಫಲಾನುಭವಿಗಳಿಗೆ ದುಡ್ಡು. ಇನ್ನು ಶಕ್ತಿ ಯೋಜನೆ ಏನು ಒಟ್ಟಾರೆ ಸಂಚಾರ ಮಾಡಿದ್ದು ಎರಡ್ ಸಾವಿರ ಇಪ್ಪತ್ತ್ ಮೂರರಿಂದ ಇಪ್ಪತ್ನಾಲ್ಕು ಆಗಸ್ಟ್ ವರೆಗೂ ಎಂಬತ್ತಾರು ಸಾವಿರದ ಎಂಬತ್ತಾರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಐನೂರ ಎಂಬತ್ತೆರಡು ಜನ ಪ್ರವಾಸ ಮಾಡ್ಯಾರ. ಫ್ರೀ ಬಸ್ ಪಾಸ್ ಫ್ರೀ. ಇದಕ್ಕೆ ಎಷ್ಟು ವೆಚ್ಚ? ಮೂವತ್ತು ಕೋಟಿ ಎಪ್ಪತ್ತು ಲಕ್ಷದ ಅರವತ್ತು ಸಾವಿರದ ಮೂರುನೂರ ತೊಂಬತ್ತೇಳು ರುಗಳು. ಹ್ಮ್ ಇದಲ್ಲ ಎಷ್ಟಾಯ್ತು ಇದಿಷ್ಟು ಕ್ಯಾಲ್ಕುಲೇಷನ್ ಮಾಡಂತೇಳ್ರಿ. ಅವ್ನಿಗೆ ಓದಾಕರ ಬರ್ತಾನೆ ಕೇಳ್ರಿ, ದಡ್ಡಗ ಆ ಓದಾಕ್ ಬರ್ತಾನೆ ಕೇಳ್ರಿ ಅವನಿಗೆ. ಇದು ಅಭಿವೃದ್ಧಿ ಅಲ್ಲ, ಇದು ಜನರಿಗೆ ನೇರವಾಗಿ ಮುಟ್ಟುವಂಥದ್ದಲ್ಲ ಅಭಿವೃದ್ಧಿ. ಇನ್ನು ವಿಷಯಕ್ಕೆ ಬರ್ತೀನಿ, ಇನ್ನೂ ಬಹಳಷ್ಟು ಅದಾವ. ಇವ ಏನಿದೆ, ಐನೂರ ಹದಿನೆಂಟು ಜನ ಅರ್ಜಿದಾರರು ಇದ್ದಾರೆ. ಅರ್ಜಿಯನ್ನು ಪರಿಶೀಲನೆ ಮಾಡಿ ಅವ್ರಿಗೆ ನೇರವಾಗಿ ಕೂಡ ಡಿಪ್ಲೊಮಾದವರಿಗೆ ಒಂದೂವರೆ ಸಾವಿರ, ಇಂಜಿನಿಯರಿಂಗ್ ಪದವೀಧರರಿಗೆ ಮೂರು ಸಾವಿರ ರೂಪಾಯಿ ಇದು ಕೂಡ ನಾವು ಕೊಡ್ತಾ ಇದ್ದೀವಿ. ಇದು ಇಳಕಲ್ ತಾಲೂಕಿನ ಅಷ್ಟೇ ಹೇಳಿದೆ. ಇನ್ನು ಅಭಿವೃದ್ಧಿ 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 ಅಂತ ಬರ್ತಾರಲ್ಲ, ಅಭಿವೃದ್ಧಿಗೆ ಬರ್ತೀನಿ ನಾನು. ಇವತ್ತು ಏನು ಹದಿನೈದು ತಿಂಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಇಪ್ಪತ್ತೈದು ಕೋಟಿ ಕೊಟ್ಟಾರ. ಇಪ್ಪತ್ತೈದು ಕೋಟಿ ಇಪ್ಪತ್ತೈದು ಕೋಟಿಯಲ್ಲಿ ಗ್ರಾಮೀಣ ರಸ್ತೆಗಾಗಿ ಇವತ್ತು ನಾವು ಸುಮಾರು ಹನ್ನೆರಡು ಕೋಟಿ ರೂಪಾಯಿ ಇಪ್ಪತ್ತೈದು ಕೋಟಿ ಅನುದಾನದಲ್ಲಿ ಗ್ರಾಮೀಣ ರಸ್ತೆಗಳು ಎಲ್ಲೆಲ್ಲಿ ನಾಲ್ಕು ವರ್ಷ ಈ ತಾಲೂಕಿನ ರಸ್ತೆನ ಮಾಡಲಿಲ್ಲ ಇವರು. ಮಾತಾಡ್ತಾರೆ ಇವ್ರು ಬಿಜೆಪಿ ಅವರು. ಒಂದು ರಸ್ತೆ ಸರಿ ಇರಲಿಲ್ಲ, ಮಾಡಿದ್ದು ಕೂಡ ಕಳಪೆ. ಇನ್ನು ಉದಾಹರಣೆ ಕೊಡ್ತೀನಿ, ಇಳಕಲ್ ನಗರದಾಗ ಮಾತೇಶ್ ಥಿಯೇಟರ್ ಹತ್ರ ಹೋಗ್ರಿ, ಅಲ್ಲಿ ರಸ್ತೆ ಅಲ್ಲಿ ಮಾಡ್ಯಾರ ಒಬ್ರು, ಸಿ ಸಿ ರೋಡ್ ಮಾಡ್ಯಾರ, ಅದು ಕಿತ್ಕೊಂಡು ಹೋಗೈತೆ ಆರು ತಿಂಗಳದಾಗ, ಅದನ್ನ ಮಾತಾಡುದಿಲ್ಲ. ಬಲ್ಕುಂದಿ ರೋಡಿಗೆ ಹೋಗ್ರಿ, ಅಲ್ಲಿ ಸಿ ಸಿ ರೋಡ್ ಮಾಡ್ಯಾರ, ಅಲ್ಲಿ ಕಿತ್ಕೊಂಡು ಹೋಗೈತಿ ಆರು ತಿಂಗಳದಾಗ ಮಾಡಿ. ಇನ್ನು ಆರು ತಿಂಗಳಿಂದ ಮಾಡ್ಯಾರ ಇವರು, ರೋಡ್ ಕಿತ್ಕೊಂಡು ಹೋಗ್ಯಾವ ಇವ್ರು ಕಳಪೆ.
ಒಂದಿಗೆ
ಕಂದಗಲ್ ರೋಡು ನನ್ನ ಮ್ಯಾಗ ಆರೋಪ ಮಾಡ್ತಾರ, ಇವ್ರದೇ ಕಳಪೆ ಅದು. ಇವ್ರು ಮಾಡಿದಕ್ಕೆ ಕಾಂಟ್ರಾಕ್ಟರ್ ಕೊಡೋದು ಇನ್ನೂ ಬಂದಿಲ್ಲ. ಈಗ ರೀಟೆಂಡರ್ ಮಾಡಿಸಿದ್ದೀನಿ ನಾನು, ಅದಾಗತ್ತೆ ಕೆಲಸ, ರೀಟೆಂಡರ್ ಮಾಡಿಸಿದ್ದೀನಿ. ಹಾ ಇವತ್ತು ಹನ್ನೆರಡು ಕೋಟಿ ಗ್ರಾಮೀಣ ರಸ್ತೆ, ಐದು ಕೋಟಿ ರೂಪಾಯಿ ಶಿಕ್ಷಣ ಇಲಾಖೆಗಾಗಿ ಕೊಟ್ಟಿದ್ದೀನಿ. ಏನು ಶಾಲಾ ಕಟ್ಟಡಗಳು ಬಿದ್ದೋಗಿದ್ದು, ನೂರು ನೂರು ವರ್ಷ ಆ ಶಾಲೆಗಳಿರುವಂತ ನನ್ನ ಕ್ಷೇತ್ರದಲ್ಲಿ ಕೆಲವಷ್ಟು ಗ್ರಾಮೀಣ ಮಟ್ಟದಲ್ಲಿ ಶಾಲೆಗಳಿದಾವೆ. ಶತಮಾನೋತ್ಸವ ಮಾಡ್ಬೇಕು ಅವನ್ನ, ಅವು ಶಿಥಿಲ ಆಗಿ ಬಿದ್ದು ಹೋಗ್ಬಿಟ್ಟವು. ಅಂತ ಶಾಲೆಗಳಿಗೆ ಐದು ಕೋಟಿ ರಿಪೇರಿಗೆ, ಹೊಸ ಕಟ್ಟಡಕ್ಕೆ, ಎಲ್ಲೆಲ್ಲಿ ಶಾಲೆಗಳಿಲ್ಲ ಆ ಶಾಲೆಗಳಿಗೆ ಇವತ್ತು ರಿಪೇರಿಗೆ ಐದು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದೀರಿ. ಇನ್ನು ಲೋಕೋಪಯೋಗಿ ಇಲಾಖೆ ಇಳಕಲ್ ನಗರದಲ್ಲಿ ನಮ್ಮ ವಿಜಯ ಮಹಂತೇಶ್ ಗದ್ದಿಗೆ ಹೋಗುವಂತ ರೋಡ್ ನಿಂತ್ರ ಅಲಂಪುರ್ ಪೇಟೆಗೆ ಒಂದು ಸೇತುವೆ ಆಗಬೇಕು ಅಂತಿತ್ತು. ಬಹುದಿನ ಕನಸಿದ್ದು ಇಳಕಲ್ ನಗರದ್ದು, ಬೇಕು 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 ಅಂತೇಳಿ. ಅದಕ್ಕೆ ಲೋಕೋಪಯೋಗಿ ಇಲಾಖೆಗೆ ಐದು ಕೋಟಿ ರೂಪಾಯಿಯನ್ನು ಕೊಟ್ಟು ಆ ಐದು ಕೋಟಿ ರೂಪಾಯಿದಲ್ಲಿ ಆ ಸೇತುವೆ ಹಾಕಿದ್ದೀನಿ. ಈಗ ಟೆಂಡರ್ ಆಗಿದೆ, ಕೆಲಸ ಪ್ರಾ ಪೂಜೆ ಮಾಡಿದ್ದೀನಿ, ಪ್ರಾರಂಭ ಆಗತ್ತ. ಇದು ಅಭಿವೃದ್ಧಿ ಅಲ್ಲ. ನೀನು ಮಾಡಿ ಸಹಾಯ ಮಾಡಿದ್ದ ಆ ರೋಡು ತುಂಬಾ ಜಮ್ಮಲ್ದಿನಿ ರೋಡು, ಕೇವಲ ಒಂದೂವರೆ ಕಿಲೋಮೀಟರ್ ರೋಡು, ಅದಕ್ಕೆ ಮೂರು ಕೋಟಿ ರೂಪಾಯಿ ಇಟ್ಟಿದ್ದೀನಿ.